ಏನು ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಈ ರೀತಿ ಆಪಲ್ನ 1 ಕೆಜಿ ಬೆಲೆ 10,000 ರೂಪಾಯಿನ? ಅಷ್ಟಕ್ಕೂ ಈ ಆಪಲ್ ಇಷ್ಟಕ್ಕೆ ಕಾಸ್ಟ್ಲಿ ಗೊತ್ತಾ? ಕೆಲವರು ನಗುವಾಗ ಮತ್ತು ಮಾತನಾಡುವಾಗ ಅವರ ಕೆನ್ನೆ ಮೇಲೆ ಈ ರೀತಿ ಡಿಂಪಲ್ಸ್ ಯಾಕೆ ಕ್ರಿಯೇಟ್ ಆಗ್ತವೆ? ಕೆಲವೊಮ್ಮೆ ಯೂರಿನ್ ಬಿಳಿ ಬಣ್ಣದ ಬದಲಾಗಿ ಈ ರೀತಿ ಡಾರ್ಕ್ ಯೆಲ್ಲೋ ಕಲರ್ ನಲ್ಲಿ ಯಾಕೆ ಬರ್ತಾವೆ ಗೊತ್ತಾ? ಮತ್ತು ಸಾಮಾನ್ಯವಾಗಿ ಒಂದು ಊರು ಅಂದ್ರೆ ಯುವಕರು, ಯುವತಿಯರು, ವೃದ್ಧರು, ಮಕ್ಕಳು ಈ ರೀತಿ ಎಲ್ಲ ಜನರು ಇರ್ತಾರೆ. ಆದ್ರೆ ನೀವು ಯಾವತ್ತಾದ್ರೂ ಮಕ್ಕಳೇ ಇಲ್ಲದ ಒಂದು ವಿಚಿತ್ರ ಊರಿನ ಬಗ್ಗೆ ಕೇಳಿದ್ದೀರಾ? ನಾವು ಟೈಮ್ ಪಾಸ್ಗಾಗಿ ಆಡೋ ಈ ರೀತಿ ಸ್ಪಿನ್ನರ್ಗಳು 5ರಿಂದ 8 ಸೆಂಟಿಮೀಟರ್ ಅಷ್ಟು ದೊಡ್ಡದಾಗಿರ್ತವೆ. ಆದ್ರೆ ನೀವು ಯಾವತ್ತಾದ್ರೂ ವಿಜ್ಞಾನಿಗಳು ತಯಾರಿಸಿದ ಬರಿಗಣ್ಣಿಗೆ ಕಾಣದ ಯೂನಿಕ್ ಸ್ಪಿನ್ನರ್ ಬಗ್ಗೆ ಕೇಳಿದ್ದೀರಾ? ಮತ್ತು 1994ರ ಮುಂಚೆ ಮೂವಿಗಳಲ್ಲಿ ಹೂಸು ಬಿಡುವ ದೃಶ್ಯಗಳನ್ನ ಯಾಕೆ ತೋರಿಸ್ತಾ ಇರಲಿಲ್ಲ? ಅಷ್ಟೇ ಅಲ್ಲದೆ ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಈ ಫೋಟೋ ನಿಮ್ಮ ಮೈಂಡ್ ಹಾಗೂ ಐಸ್ಗಳು ನಿಮ್ಮನ್ನ ಮೋಸ ಮಾಡ್ತಾವೆ ಅಂತ ಕ್ಲಿಯರ್ ಆಗಿ ಹೇಳುತ್ತಂತೆ. ಮತ್ತು ಅದೇಗೆ? ಅಷ್ಟೇ ಅಲ್ಲದೆ ಭಾರತದಲ್ಲಿ ಆಗ ತಾನೇ ಹುಟ್ಟುವ ಮಗು ಮೊಟ್ಟ ಮೊದಲ ಬಾರಿಗೆ ಯಾವ ಪದವನ್ನು ಉಚ್ಚಾರಣೆ ಮಾಡುತ್ತೆ? ಮತ್ತು ಅಮೆರಿಕ ಹಾಗೂ ಕೆನಡಾದಂಥ ದೇಶಗಳಲ್ಲಿ ಹುಟ್ಟುವ ಮಕ್ಕಳು ಮೊದಲಿಗೆ ಯಾವ ಪದವನ್ನು ಉಚ್ಚಾರಣೆ ಮಾಡ್ತವೆ? ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ ಗಳನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ನೀವಿನ್ನೂ ಸಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ ಮೇಲೆ ಟನ್ ಅಂತ ಒತ್ತಿ. ಫ್ಯಾಕ್ಟ್ ನಂಬರ್ 1, ತಾವು ಒಂದಲ್ಲ ಒಂದು ಬಾರಿ ಆಪಲ್ ಅನ್ನ ತಿಂದಿಯೇ ಇರ್ತೀರಿ. ಮತ್ತು ಸರ್ವೇ ಸಾಮಾನ್ಯವಾಗಿ 1 ಕೆಜಿ ಆಪಲ್ನ ಬೆಲೆ 100ರಿಂದ 150 ರೂಪಾಯಿ ಇರುತ್ತೆ. ಆದ್ರೆ ನೀವು ಯಾವತ್ತಾದ್ರೂ ಕೇವಲ 1 ಕೆಜಿಗೆ 10,000 ರೂಪಾಯಿ ಬೆಲೆ ಬಾಳುವ ಆಪಲ್ನ ಪ್ರಜಾತಿ ಬಗ್ಗೆ ಕೇಳಿದ್ದೀರಾ? ಹೌದು, ಅಸಲಿಗೆ ಸಿಕಾಯಿ ಇಚಿಯಾ ಅನ್ನೋ ಅಪರೂಪದ ಆಪಲ್ಗಳು ಕೇವಲ 1 ಕೆಜಿಗೆ 9ರಿಂದ 10,000 ರೂಪಾಯಿಗೆ ಮಾರಾಟವಾಗ್ತಾವಂತೆ. ಅಷ್ಟೇ ಅಲ್ಲದೆ ಇಡೀ ಭೂಮಿ ಮೇಲೆ 7,000 ವಿಭಿನ್ನ ರೀತಿಯ ಆಪಲ್ ವೆರೈಟೀಸ್ಗಳು ಕಂಡು ಬರ್ತಾವಂತೆ. ನಂಬೋದಕ್ಕೆ ಅಸಾಧ್ಯವಾದ್ರೂ ಇದೇ ಸತ್ಯ ಸಂಗತಿ. ಫ್ಯಾಕ್ಟ್ ನಂಬರ್ 2, ಕೆಲವು ಜನರು ಮಾತನಾಡುವಾಗ ಅಥವಾ ನಗುವಾಗ ಕೆನ್ನೆ ಮೇಲೆ ಈ ರೀತಿ ಡಿಂಪಲ್ಸ್ ಕ್ರಿಯೇಟ್ ಆಗೋದನ್ನ ನೀವು ಗಮನಿಸಿರ್ತೀರಿ. ಮತ್ತು ತುಂಬಾ ಜನ ಈ ರೀತಿ ಡಿಂಪಲ್ಸ್ ಇದ್ರೆ ವ್ಯಕ್ತಿಗಳು ಲಕ್ಕಿಯೆಸ್ಟ್ ಪರ್ಸನ್ಗಳಂತ ಹೇಳಲಾಗುತ್ತೆ. ಆದ್ರೆ ಇದು ಎಷ್ಟು ಸತ್ಯ ಎಷ್ಟು ಸುಳ್ಳು ನಂಗಂತೂ ಗೊತ್ತಿಲ್ಲ. ಆದ್ರೆ ನಿಮ್ಗೆ ಈ ರೀತಿ ಡಿಂಪಲ್ಸ್ ಯಾಕೆ ಉಂಟಾಗ್ತಾವ ಅನ್ನೋದ್ರ ಬಗ್ಗೆ ಗೊತ್ತಾ? ಹೌದು, ಅಸಲಿಗೆ ಕೆನ್ನೆಯಲ್ಲಿರೋ ಮಾಂಸಖಂಡಗಳಿಗೆ ತೆಳುವಾದ ಚರ್ಮ ಅಂಟಿಕೊಳ್ಳೋದ್ರಿಂದ ಈ ರೀತಿ ಡಿಂಪಲ್ ಫಾರ್ಮ್ ಆಗುತ್ತೆ ಅಷ್ಟೇ. ಫ್ಯಾಕ್ಟ್ ನಂಬರ್ 3, ಸಾಮಾನ್ಯವಾಗಿ ಮನೆಯಲ್ಲಿ ಆಗಲಿ ಅಥವಾ ಒಂದು ಊರಲ್ಲಿ ಆಗಲಿ ಎಲ್ಲಾ ರೀತಿ ವ್ಯವಸ್ಥೆ ಮತ್ತು ಸೌಲಭ್ಯಗಳಿದ್ರೂ ಸಹ ಮಕ್ಕಳಿಲ್ಲದಿದ್ರೆ ಇಡೀ ಮನೆ ಅಥವಾ ಊರೇ ಬಣ ಬಣ ಅಂತ ಫೀಲ್ ನೀಡುತ್ತೆ. ಅಂದ್ರೆ ಒಂಟಿತನ ಅನ್ನೋದು ಆವರಿಸಿ ಬಿಡುತ್ತೆ. ಸದ್ಯ ಭಾರತದಲ್ಲಿ ಬಹುತೇಕವಾಗಿ ಈ ರೀತಿ ಮಕ್ಕಳಿಲ್ಲದ ಒಂಟಿತನ ಸಮಸ್ಯೆ ಇಲ್ಲ. ಆದ್ರೆ ನಿಮ್ಗೆ ಗೊತ್ತಾ, ಜಪಾನ್ ದೇಶದ ನಾಗುರು ಅನ್ನೋ ಊರಲ್ಲಿ ಮತ್ತು ಅಲ್ಲಿರೋ ಮನೆಗಳಲ್ಲಿ ಒಂದು ಚಿಕ್ಕ ಮಗು ಕೂಡ ಇಲ್ವಂತೆ. ಅಷ್ಟೇ ಅಲ್ಲದೆ ಆ ಊರಿನಲ್ಲಿರೋ ಜನರ ಮಕ್ಕಳಿಲ್ಲದ ಒಂಟಿತನವನ್ನ ಹೋಗಲಾಡಿಸಲು ಆ ಊರಲ್ಲಿ ಈ ರೀತಿ ಚಿಕ್ಕ ಚಿಕ್ಕ ಗೊಂಬೆಗಳ ತಯಾರಿಸಿ ಅವುಗಳೊಂದಿಗೆ ಆಟವಾಡ್ತಾರಂತೆ. ಆದ್ರೆ ಯಾಕೆ ಈ ಊರಲ್ಲಿ ಮಾತ್ರ ಈ ರೀತಿ ಶೋಚನೀಯ ಸ್ಥಿತಿ ಉಂಟಾಗಿದೆ ಅನ್ನೋದು ಮಾತ್ರ ತಿಳಿದು ಬಂದಿಲ್ಲ. ಫ್ರೆಂಡ್ಸ್, ನೀವು ಇನ್ನೂ ಸಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೀವು ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಮಗೆ ಸಪೋರ್ಟ್ ಮಾಡಿ. ಫ್ಯಾಕ್ಟ್ ನಂಬರ್ 4, ಸಾಮಾನ್ಯವಾಗಿ ನಾವು ಟೈಮ್ ಪಾಸ್ ಆಗಿ ಬಳಸುವ ಅಥವಾ ಆಟವಾಡೋ ಈ ರೀತಿ ಸ್ಪಿನ್ನರ್ಗಳು 5ರಿಂದ 8 ಸೆಂಟಿಮೀಟರ್ ವಿಸ್ತೀರ್ಣವನ್ನು ಹೊಂದಿರ್ತವೆ. ಆದ್ರೆ ನೀವು ಯಾವತ್ತಾದ್ರೂ ವಿಜ್ಞಾನಿಗಳು ತಯಾರಿಸಿದ ವಿಶ್ವದ ಅತಿ ಚಿಕ್ಕ ಸ್ಪಿನ್ನರ್ ಅನ್ನ ನೋಡಿದ್ದೀರಾ? ಹೌದು, ಅಸಲಿಗೆ ORNL ಅನ್ನೋ ಸಂಸ್ಥೆಗೆ ಸೇರಿದ ಕೆಲ ವಿಜ್ಞಾನಿಗಳು ಸೇರಿ ಈ ರೀತಿ ಸ್ಪಿನ್ನರ್ ಒಂದನ್ನ ತಯಾರಿಸಿದ್ದು, ಮೇಲ್ನೋಟಕ್ಕೆ ಇದು ದೊಡ್ಡದಾಗಿ ಕಾಣಿಸಿದ್ರು ಸಹ ಇದು ಎಷ್ಟು ಚಿಕ್ಕದಾಗಿ ಇದೆ ಅಂದ್ರೆ ಇದು ಬರಿಗಣ್ಣಿನಿಂದ ಕಾಣಿಸೋದಿಲ್ವಂತೆ. ಬದಲಿಗೆ ಮೈಕ್ರೋಸ್ಕೋಪ್ ನಲ್ಲಿ ನೋಡಿದಾಗ ಮಾತ್ರ ಇದು ಕಾಣುತ್ತಂತೆ. ಇದು ಜೂಮ್ ಮಾಡಿ ತೆಗೆದ ಫೋಟೋ ಕ್ಲಿಪ್ ಆಗಿರೋದ್ರಿಂದ ಇಷ್ಟು ದೊಡ್ಡದಾಗಿ ಕಾಣ್ತಿದೆ, ಬಿಟ್ರೆ ಇದು ಬರಿಗಣ್ಣಿಗೆ ಮಾತ್ರ ಕಾಣೋದಿಲ್ಲ. ಆದ್ರೆ ಇಷ್ಟು ಚಿಕ್ಕದಾದ ಸ್ಪಿನ್ನರ್ ಅನ್ನ ಹೇಗೆ ತಯಾರಿಸಿದ್ದಾರೆ ಅನ್ನೋದೇ ಆಶ್ಚರ್ಯಕರ ಸಂಗತಿ.
ಫ್ಯಾಕ್ಟ್ ನಂಬರ್ 5, ತುಂಬಾ ಜನರ ಯೂರಿನ್ ಅಂದ್ರೆ ಮೂತ್ರ ಬಿಳಿ ಬಣ್ಣದಲ್ಲಿ ಬರದೆ ಈ ರೀತಿ ಹಳದಿ ಬಣ್ಣದಲ್ಲಿ ಬರುತ್ತೆ. ಆದ್ರೆ ಯಾಕೆ ಹೀಗೆ ಆಗುತ್ತೆ ಗೊತ್ತಾ? ಹೌದು, ಅಸಲಿಗೆ ಯೂರಿನಲ್ಲಿ ಯೂರೋಪಿಗ್ಮೆಂಟ್ ಅನ್ನೋ ಅಂಶವಿರೋದ್ರಿಂದ ಮೂತ್ರ ಈ ರೀತಿ ಯೆಲ್ಲೋ ಕಲರ್ನಲ್ಲಿ ಬರುತ್ತೆ. ಆದ್ರೆ ಇದರಿಂದ ಯಾವುದೇ ರೀತಿಯ ಪ್ರಾಬ್ಲಮ್ ಇರೋದಿಲ್ಲ. ಬದಲಿಗೆ ಯೂರಿನ್ ಈ ರೀತಿ ಡಾರ್ಕ್ ಯೆಲ್ಲೋ ಕಲರ್ದಲ್ಲಿ ಬರಬಾರ್ದು. ಯಾಕಂದ್ರೆ ಈ ರೀತಿಯ ಮೂತ್ರ ನಮ್ಮ ದೇಹ ಅತಿ ಒತ್ತಡಕ್ಕೆ ಒಳಗಾಗಿ ಡಿಹೈಡ್ರೇಟ್ ಆಗಿದೆ ಅಂತ ತಿಳಿಸುತ್ತೆ. ಆದ್ರೆ ಇದರಿಂದಾನು ಪ್ಯಾನಿಕ್ ಆಗೋ ಅವಶ್ಯಕತೆ ಇಲ್ಲ. ಹೆಚ್ಚು ಹೆಚ್ಚಾಗಿ ನೀರು ಕುಡಿಯೋದನ್ನ ರೂಢಿಸಿಕೊಂಡ್ರೆ ಯೂರಿನ್ ಪುನಃ ವೈಟ್ ಕಲರ್ಗೆ ಬದಲಾಗುತ್ತೆ. ಫ್ಯಾಕ್ಟ್ ನಂಬರ್ 6, ಈ ಫ್ಯಾಕ್ಟನ್ನು ಕೇಳಿದ್ರೆ ನಿಮಗೆ ಸ್ವಲ್ಪ ನಗು ಬರ್ಬೋದು ಮತ್ತು ಸ್ವಲ್ಪ ಅಸಹ್ಯ ಕೂಡ ಅನಿಸ್ಬೋದು. ಅದೇನಂದ್ರೆ 1994ರವರೆಗೆ ಹಾಲಿವುಡ್, ಬಾಲಿವುಡ್ ಈ ರೀತಿ ಎಲ್ಲ ಸಿನಿಮಾ ಕ್ಷೇತ್ರಗಳಲ್ಲೂ ಸಹ ಒಂದು ಬಾರಿಯೂ ಸಹ ಪಾಟ್ ಬಿಡೋ ಸೀನನ್ನ ತೋರಿಸಿಲ್ವಂತೆ. ಆದ್ರೆ 1994ರಲ್ಲಿ ತೆರೆಕಂಡ ಒಂದು ಕಾರ್ಟೂನ್ ಮೂವಿಲಿ ಮೊಟ್ಟ ಮೊದಲ ಬಾರಿಗೆ ಒಂದು ಪಿಗ್ ಪಾರ್ಟ್ ಹೊಡೆಯುತ್ತೆ ಮತ್ತು ಕೇವಲ ಇದೊಂದು ಸ್ಮಾಲ್ ಸೀನಿಂದ ಇಡೀ ಮೂವಿ ಬ್ಲಾಕ್ ಬಸ್ಟರ್ ಹಿಟ್ ಆಗಿತ್ತಂತೆ. ಆದ್ರಿಂದ ಅನಂತರ ಎಲ್ಲ ಸಿನಿಮಾಗಳು ಈ ಟಾಪಿಕ್ ಮೇಲೆನೆ ಸೀನ್ ಇಡೋದಕ್ಕೆ ಸ್ಟಾರ್ಟ್ ಮಾಡ್ತವೆ. ಕೇಳೋದಕ್ಕೆ ಒಂದು ರೀತಿ ಸಂಕೋಚವೆನಿಸಿದ್ರು ಇದೊಂದು fact. Fact number 7, India, Bangladesh, Myanmar, Sri Lanka ಮತ್ತು ಪಾಕಿಸ್ತಾನದಂಥ ಕೆಲವು ಏಷ್ಯಾ ಖಂಡಕ್ಕೆ ಸೇರಿದ ದೇಶಗಳಲ್ಲಿ ಯಾವುದೇ ಒಂದು ಮಗು ಜನನ ಹೊಂದಿದ ನಂತರ ಮೊಟ್ಟ ಮೊದಲ ಬಾರಿಗೆ ಆ್ಯಪ್ ಆ್ಯಪ್ ಅನ್ನೋ ವರ್ಡನ್ನು ಉಚ್ಚಾರಣೆ ಮಾಡ್ತಾವಂತೆ. ಮತ್ತು ಅಮೆರಿಕ, ಕೆನಡಾ, ಮೆಕ್ಸಿಕೋದಂಥ ವಿದೇಶಗಳಲ್ಲಿ ಹುಟ್ಟಿದ ನ್ಯೂ ಬಾರ್ನ್ ಬೇಬೀಸ್ ಮ್ಯಾಮ್ ಮ್ಯಾಮ್ ಅಂತ ಸೌಂಡ್ ಮಾಡ್ತಾವಂತೆ. ನಂಬರ್ 8, ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಇಮೇಜ್ ಅನ್ನ ನೋಡಿದ್ರೆ ಮೇಲ್ನೋಟಕ್ಕೆ ಈ ಇಮೇಜ್ನಲ್ಲಿ ಕೆಲವು ಕರ್ವ್ ಲೈನ್ಸ್ಗಳು ಇದ್ದಾವೆ ಅಂತ ಕಾಣಿಸುತ್ತೆ ಅಲ್ವಾ? ಅಂದ್ರೆ ಇಲ್ಲಿ ಕೆಲವು ಲೈನ್ಸ್ಗಳು ಬಾಗಿದಂತೆ ಕಾಣ್ತಾವೆ. ಆದ್ರೆ ನೀವು ಸರಿಯಾಗಿ ಇಮೇಜ್ ಅನ್ನ ಗಮನಿಸಿದ್ರೆ ಇದರಲ್ಲಿ ಯಾವುದೇ ಕರ್ವ್ ಲೈನ್ಸ್ಗಳಿಲ್ಲ, ಬದಲಿಗೆ ಎಲ್ಲ ಲೈನ್ಸ್ಗಳು ಕೂಡ ಸ್ಟ್ರೇಟ್ ಆಗಿಯೇ ಇವೆ. ಇದಂತೂ ಅಮೇಜಿಂಗ್ ಆಪ್ಟಿಕಲ್ ಇಲ್ಯೂಷನ್ ಅಲ್ವಾ? ಇದು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ಅಟ್ಲೀಸ್ಟ್ 1% ಆದರೂ ನಾಲೆಜ್ ಈ ವಿಡಿಯೋದಿಂದ ಸಿಕ್ಕಿದ್ರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.